ಎಲ್ರಿಗೂ ನಮಸ್ಕಾರ. The last lecture ಕೃತಿಯ ಎರಡನೇ ಧ್ವನಿವಾಚನ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಂಪ್ಯೂಟರ್ ವಿಜ್ಞಾನಿ ರ್ಯಾಂಡಿಪಾಶ್ಗೆ ಜಠರದ ಕ್ಯಾನ್ಸರ್. ಬದುಕಿನ ಕೊನೆಯ ದಿನಗಳಲ್ಲಿ ಆತ ಸಾವಿನ ಮುನ್ನ ಆತ ಒಂದು ದೃಢ ನಿರ್ಧಾರ ಮಾಡಿಯಾಗಿತ್ತು. ಅದುವೇ ಕಡೆಯ ಉಪನ್ಯಾಸನ. ಈ ಉಪನ್ಯಾಸನಕ್ಕೆ ತನ್ನ ಮಡದಿ ಜೈಳನ್ನ ಒಪ್ಪಿಸಿಯೂ ಆಗಿತ್ತು. ಆ ಉಪನ್ಯಾಸಕ್ಕೆ ಆತನ ಸಿದ್ಧತೆ ಹೇಗಿತ್ತು? ಆತನ ಉಪನ್ಯಾಸದ ಸಭಾಂಗಣದ ವಿಹಂಗಣದ ನೋಟ ಹೇಗಿತ್ತು? ಈತನ ಬಾಲ್ಯದ ಕನಸುಗಳನ್ನು ಸಭಿಕರ ಮುಂದೆ ಹೇಗೆ ತೆರೆದಿಡಲಾಯಿತು? ತಿಳಿಯೋಣ ಬನ್ನಿ. ಅಧ್ಯಾಯ ಎರಡು, ಲ್ಯಾಪ್ಟಾಪ್ನಲ್ಲಿ ನನ್ನ ಜೀವನ. ನನ್ನ ಬಾಲ್ಯದ ಕನಸುಗಳನ್ನು ಹೇಗೆ ಪಟ್ಟಿ ಮಾಡಲಿ? ಮತ್ತೊಬ್ಬರ ಕನಸುಗಳನ್ನು ಇದರ ಜೊತೆ ಹೇಗೆ ಹೊಂದಿಸ್ಲಿ? ಆಲೋಚಿಸಿದೆ. ವಿಜ್ಞಾನಿಯಾದ ನನಗೆ ಅದೇನು ಹೆಚ್ಚು ಕಷ್ಟವಾಗಲೇ ಇಲ್ಲ. ಸತತ ನಾಲ್ಕು ದಿನ ವರ್ಜೀನಿಯಾದ ನನ್ನ ಹೊಸ ಮನೆಯಲ್ಲಿ ಕಂಪ್ಯೂಟರ್ ಮುಂದೆ ಕುಳಿತುಕೊಂಡು ಮುನ್ನೂರು ಛಾಯಾಚಿತ್ರಗಳ ಪವರ್ ಪಾಯಿಂಟ್ ಸ್ಲೈಡ್ಗಳನ್ನು ಸಿದ್ಧಪಡಿಸಿದೆ. ಇದರಲ್ಲಿ ನನ್ನ ಕುಟುಂಬ, ವಿದ್ಯಾರ್ಥಿಗಳು, ಸಹೋದ್ಯೋಗಿಗಳು ಹಾಗೂ ಬಾಲ್ಯದ ಕನಸುಗಳನ್ನು ಈಡೇರಿಸಿಕೊಳ್ಳಿಕ್ಕೆ ನೆರವಾದ ಹಲವಾರು ಚಿತ್ರಗಳನ್ನು ಸೇರಿಸಿದೆ. ಈ ಎಲ್ಲ ಛಾಯಾಚಿತ್ರಗಳು ನಾನು ವೇದಿಕೆ ಮೇಲೆ ಮಾತನಾಡಲು ಪೂರಕ ಮಾಹಿತಿಗಳನ್ನು ಸೂಚಿಸ್ತಿದ್ದವು. ಹಾಂ, ಈ ಕಾರ್ಯದಲ್ಲಿ ನಾನು ನಿರತನಾಗಿದ್ದಾಗ ಇದನ್ನು ನಾನು ಮರೆಯಲಿಲ್ಲ. ಯಾವುದನ್ನು ಗೊತ್ತಾ? ಪ್ರತಿ ತೊಂಬತ್ತು ನಿಮಿಷಗಳಿಗೊಮ್ಮೆ ಕುರ್ಚಿಯಿಂದ ಮೇಲೆದ್ದು ನನ್ನ ಮುದ್ದಾದ ಮಕ್ಕಳ ಕಡೆ ಗಮನ ಹರಿಸೋದನ್ನು. ನನ್ನ ಹೆಚ್ಚಿನ ಗಮನ ಉಪನ್ಯಾಸನದ ಕಡೆ ಇರೋದನ್ನ ಜೈ ಸೂಕ್ಷ್ಮವಾಗಿಯೇ ಗಮನಿಸ್ತಿದ್ಲು. ಮನೆಯಲ್ಲಿ ಹರಡಿದ್ದ ಸಾಮಾನುಗಳನ್ನು ಸರಿಪಡಿಸುವಂತೆ ಆಗಾಗ ಒತ್ತಾಯನೂ ಮಾಡ್ತಿದ್ಲು. ಮೊದ್ಮೊದಲು ಜೈ ಅಂತಿಮ ಉಪನ್ಯಾಸಕ್ಕೆ ಬರಲು ನಿರಾಕರಿಸಿಬಿಟ್ಟಿದ್ಲು. ಮಕ್ಕಳ ಜೊತೆ ವರ್ಜೀನಿಯಾದಲ್ಲೇ ಇದ್ದು ಉಳಿದ ಮನೆ ಕೆಲಸವನ್ನು ಮುಗಿಸಲು ಆಕೆ ತೀರ್ಮಾನಿಸಿಬಿಟ್ಟಿದ್ಲು. ಆದರೆ ನಾನು ಬಿಡಲಿಲ್ಲ, ಒತ್ತಾಯಿಸ್ದೆ. ನನಗಂತೂ ಅವಳ ಇರುವಿಕೆ ಹಾಗೂ ಅಗತ್ಯತೆ ಹೆಚ್ಚಿತ್ತು. ಅಂತಿಮವಾಗಿ ನನ್ನ ಒತ್ತಾಯಕ್ಕೆ ಮಣಿದ ಜೈ ಪಿಟ್ಸ್ಬರ್ಗ್ಗೆ ಬರಲು ಸಮ್ಮತಿಸ್ಬಿಟ್ಲು. ನಾನು ಪಿಟ್ಸ್ಬರ್ಗ್ಗೆ ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ, ಅಂದರೆ ಉಪನ್ಯಾಸದ ಒಂದು ದಿನ ಮೊದಲೇ ತೆರಳಬೇಕಾಗಿತ್ತು. ಅದೇ ದಿನ ಜೈಳ ನಲವತ್ತೊಂಬತ್ತನೆಯ ಜನ್ಮದಿನ. ಹಾಗಾಗಿ ಒಂದು ದಿನ ಮೊದಲೇ ಪ್ರೀತಿಯ ಮಡದಿಯ ಹುಟ್ಟು ಹಬ್ಬವನ್ನು ಆಚರಿಸಿ ಆಕೆಗೆ ಒಂದು ಮುತ್ತು ಕೊಟ್ಟು ನನ್ನ ಮಕ್ಕಳಿಗೆ ಭಾವಪೂರ್ವಕ ವಿದಾಯವನ್ನು ಹೇಳಿ ವಿಮಾನ ನಿಲ್ದಾಣಕ್ಕೆ ಹೊರಟೆ. ಆದರೆ ಜೈಗೆ ಈ ನನ್ನ ವಿದಾಯ ಮುಂದಿನ ವರ್ಷಗಳ ಹುಟ್ಟು ಹಬ್ಬಗಳಲ್ಲಿ ನನ್ನ ಗೈರು ಆಕೆಯ ಮನಸ್ಸನ್ನ ಹಿಂಡಿ ಹೀರುತ್ತಿತ್ತು.
ಎಂಬುದು ಹೇಳದೇ ನನಗೆ ತಿಳಿಯುತ್ತಿತ್ತು. ಸ್ಯಾನ್ ಫ್ರಾನ್ಸಿಸ್ಕೋನಿಂದ ಪಿಟ್ಸ್ಬರ್ಗ್ಗೆ ಬಂದಿಳಿದಾಗ ನನ್ನ ಗೆಳೆಯ ಸ್ಟೀವ್ ಸೀಬೋಲ್ಡ್ ವಿಮಾನ ನಿಲ್ದಾಣದಲ್ಲಿ ಬರ್ಮಾಡ್ಕೊಂಡ. ನಮ್ಮಿಬ್ಬರದು ಹಲವು ವರ್ಷಗಳ ಗಾಢ ಗೆಳೆತನ. ಆತ Electronic Arts video games software ತಯಾರಿಕಾ ಯೋಜನೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ. ಹಳೆಯ ಗೆಳೆಯರಲ್ವ ನಾವಿಬ್ಬರು. ಬಾಡಿಗೆ ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ನಗೆ ಚಟಾಕಿಗಳನ್ನು ಹಾರಿಸ್ತಾ ಕೆಲ ಸಮಯ ಹಾಗೇ ಹರಟೆ ಹೊಡೆದು. ನಂತರ ಸ್ಟೀವ್, ನಾ ಈಗ ತಾನೇ ದಂತವೈದ್ಯರ ಕ್ಲಿನಿಕ್ನಿಂದ ಬಂದೆ ಎಂದಾಗ ನನಗನ್ನಿಸ್ತು ಇನ್ನೆಂದೂ ಅದರ ಅವಶ್ಯಕತೆ ನನಗಿಲ್ಲವೆಂದು. ಅಲ್ಲೇ ಹತ್ತಿರ ಇದ್ದ ಒಂದು ಹೋಟೆಲ್ನಲ್ಲಿ ಇಬ್ಬರು ಕುಳಿತುಕೊಂಡು ನನ್ನ ಉಪನ್ಯಾಸದ ಇನ್ನೂರ ಎಂಬತ್ತು ಸ್ಲೈಡ್ಗಳನ್ನು ಆತನಿಗೆ ತೋರಿಸಿದೆ. ಈ ಸಮಯದಲ್ಲಿ ನಮ್ಮ ಟೇಬಲ್ ಬಳಿ ಒಬ್ಬ ಪರಿಚಾರಕಿ ಬಂದ್ಲು. ಆಕೆ ಮೂವತ್ತು ವರ್ಷದ ಗರ್ಭಿಣಿ ಹೆಂಗಸು. ಆಕೆ ಲ್ಯಾಪ್ಟಾಪ್ನಲ್ಲಿದ್ದ ನನ್ನ ಮಕ್ಕಳ ಫೋಟೋ ನೋಡಿ, ಮಕ್ಕಳು ತುಂಬ ಮುದ್ದಾಗಿವೆ, ಅವರ ಹೆಸರೇನು ಎಂದು ಕೇಳಿದ್ಲು. ನಾನು ಡೈಲನ್, ಲೋಗನ್, ಚೋಲೆ ಎಂದೆ. ಆಕೆ ನನ್ನ ಮಗಳ ಹೆಸರು ಕೂಡ ಚೋಲೆ ಎಂದು ಹೇಳಿ ಅಲ್ಲಿಂದ ಹೊರಟ್ಬಿಟ್ಲು. ನಾವಿಬ್ಬರು ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡು ನಕ್ಬಿಟ್ವಿ. ಆ ಪರಿಚಾರಕಿ ಊಟ ತೆಗೆದುಕೊಂಡು ಬಂದಾಗ ಅವಳಿಗೆ ಅಭಿನಂದಿಸಿದ್ವಿ. ಇದರಿಂದ ನಿನಗೆ ಬಹಳ ಖುಷಿಯಾಗಿರ್ಬೇಕಲ್ವಾ ಎಂದು ಕೇಳಿದ್ವಿ. ಅದಕ್ಕೆ ಆಕೆ ಹೇಳಿದ್ಲು, ಹಾಗೇನೂ ಇಲ್ವಲ್ಲ, ಇದೊಂದು ಆಕಸ್ಮಿಕ ಅಷ್ಟೇ ಎಂದು ಸಾಮಾನ್ಯವಾಗಿ ಹೇಳಿ ಹೋದ್ಲು. ಆಕೆಯ ದಿಟ್ಟ ಮತ್ತು ನೇರ ಉತ್ತರ ಜೀವನದ ಆಕಸ್ಮಿಕಗಳಾದ ಹುಟ್ಟು ಮತ್ತು ಸಾವಿನ ಬಗ್ಗೆ ಚಿಂತೆ ಮಾಡುವ ಹಾಗೆ ಮಾಡಿಬಿಡ್ತು. ಆಕಸ್ಮಿಕವಾಗಿ ಜನ್ಮ ಪಡೆದ ಮಗುವಿಗೆ ಪ್ರೀತಿ ತೋರಲು ಇಲ್ಲೊಬ್ಬಳು ತಯಾರಾಗ್ತಿದ್ದಾಳೆ. ಆದರೆ ಆಕಸ್ಮಿಕವಾಗಿ ನನಗೆ ಬಂದ ಕ್ಯಾನ್ಸರ್ನಿಂದ ನನ್ನ ಮಕ್ಕಳು ಅಪ್ಪನ ಪ್ರೀತಿ, ವಾತ್ಸಲ್ಯ, ಮಮತೆಯಿಂದ ವಂಚಿತರಾಗ್ತಿದ್ದಾರೆ. ಎಂತಹ ವಿಪರ್ಯಾಸ ಅಲ್ವೇ? ಒಂದು ಗಂಟೆ ಕಳೀತು. ಒಬ್ಬನೇ ಕೊಠಡಿಯಲ್ಲಿ ಕುಳಿತಿದ್ದೆ. ಒಬ್ಬರೇ ಇದ್ದಾಗ ನಾನಾ ಸಮಸ್ಯೆಗಳು ಕಾಡ್ತವೆ ಅಂತ ಕೇಳಿದ್ದೆ ಅಷ್ಟೆ. ಅದನ್ನು ಅನುಭವಿಸ್ದೆ ಆ ದಿನ. ನನ್ನ ಮಕ್ಕಳ ಚಿತ್ರ ಕಣ್ಮುಂದೆ ಬರತೊಡಗಿತು. ಆ ಕೊಠಡಿಯಲ್ಲಿ ಅಂತರ್ಜಾಲ ಸಮಸ್ಯೆ ಇದ್ದ ಕಾರಣ ಕಂಪ್ಯೂಟರ್ ಪರದೆಯ ಮೇಲೆ ಚಿತ್ರಗಳು ಸರಿಯಾಗಿ ಮೂಡ್ತಿರ್ಲಿಲ್ಲ. ಅದೇ ವೇಳೆಗೆ ನನ್ನ ಕ್ಯಾನ್ಸರ್ ಕಾಯಿಲೆಗೆ ನೀಡಲಾಗಿದ್ದ ಕಿಮೋ ಚಿಕಿತ್ಸೆ ಋಣಾತ್ಮಕ ಪರಿಣಾಮ ಬೀರಲು ಪ್ರಾರಂಭಿಸಿಬಿಡ್ತು. ಮಾಂಸ ಖಂಡಗಳ ಸೆಳೆತ ಉಂಟಾಯಿತು. ವಾಕರಿಕೆ, ಅತಿಸಾರದಿಂದ ದೇಹ ಹಿಂಡುವಂತಾಯಿತು. ಇವೆಲ್ಲ ಸಮಸ್ಯೆಗಳ ನಡುವೆ ಮಧ್ಯರಾತ್ರಿ ತನಕ ಕೆಲಸ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಗಾಬರಿಯಿಂದಲೇ ಎದ್ದೆ. ಉಪನ್ಯಾಸ ಯಶಸ್ವಿಯಾಗುತ್ತಾ? ಸ್ವಲ್ಪ ಗೊಂದಲ ನನ್ನಲ್ಲಿ ಕಾಡ್ತಾ ಇತ್ತು. ಇಡೀ ಜೀವನವನ್ನು ಒಂದು ಗಂಟೆಯಲ್ಲಿ ಹೇಳ ಹೊರಟ್ರೆ ಇದು ಸಹಜವೇನೋ ನಾನೇ ಸಮಾಧಾನ ಮಾಡಿಕೊಂಡೆ. ಮತ್ತೆ ಮತ್ತೆ ಯೋಚಿಸಿದೆ, ಸ್ಲೈಡ್ಗಳನ್ನು ಜೋಡಿಸಿದೆ. ಹನ್ನೊಂದು ಗಂಟೆಯಾದ ಮೇಲೆ ನನ್ನ ಈ ನಿರರ್ಗಳ ಭಾಷಣ ಕೇಳುಗರ ಮನಸ್ಸನ್ನ ಮುಟ್ತದೆ ಎಂಬ ಆತ್ಮವಿಶ್ವಾಸದಿಂದ ಎದ್ದೆ. ಬೇಗ ಬೇಗ ಸ್ನಾನ ಮಾಡಿ ತಯಾರಾದೆ. ಜೈ ಕೂಡ ವಿಮಾನ ನಿಲ್ದಾಣದಿಂದ ನೇರ ಬಂದು ಊಟಕ್ಕೆ ನಮ್ಮನ್ನ ಸೇರ್ಕೊಂಡ್ಲು. ನನ್ನ ಸಾವಿನ ತರುವಾಯ ಜೈ ಮತ್ತು ಮಕ್ಕಳನ್ನ ನೀನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಗೆಳೆಯ ಸ್ಟೀವ್ನಿಂದ ಮಾತನ್ನೂ ತೆಗೆದುಕೊಂಡೆ. ತರುವಾಯ ಎಲ್ಲರೂ ಅಲ್ಲಿಂದ ಹೊರಟ್ವಿ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಕಂಪ್ಯೂಟರ್ ಪ್ರಯೋಗಾಲಯವನ್ನು ನನ್ನ ಗೌರವಾರ್ಥವಾಗಿ ಸಿಂಗರಿಸಿದ್ರು. ಸ್ವಾಗತ ದ್ವಾರದ ಮೇಲೆ ನನ್ನ ಹೆಸರಿತ್ತು. ಎರಡು ಹದಿನೈದರ ಹೊತ್ತಿಗೆ ಮತ್ತೆ ನನ್ನ ದೇಹ ಸ್ಥಿತಿ ಏರುಪೇರಾಗತೊಡಗಿತ್ತು. ಇದನ್ನ ಗಮನಿಸಿದ ಗೆಳೆಯ ಆರಾಮವಾಗಿ ಮಲಗುವ ಕುರ್ಚಿಯಲ್ಲಿ ನನ್ನನ್ನು ಮಲಗಿಸ್ದ. ನಾನು ನನ್ನ ಎದೆ ಮೇಲೆ ಲ್ಯಾಪ್ಟಾಪ್ ಇಟ್ಕೊಂಡು ಸ್ಲೈಡ್ಗಳನ್ನು ಅಳಿಸಿ ಹಾಕುತ್ತಾ ಹಾಗೇ ಹೊರಗಿದ್ದೆ. ಮೂರು ಮೂವತ್ತಕ್ಕೆ ಜನ ಬರಲು ಪ್ರಾರಂಭಿಸಿದ್ರು. ನಾಲ್ಕು ಗಂಟೆಯ ಬಳಿಕ ನಾನು ಕೂಡ ಎದ್ದು ಸಲಕರಣೆ ಸಿದ್ಧಪಡಿಸಿಕೊಂಡು ಉಪನ್ಯಾಸದ ಕೊಠಡಿಗೆ ಹೋದೆ. ಇನ್ನು ಒಂದೇ ಒಂದು ಗಂಟೆಗೆ ವಿಶ್ವವಿದ್ಯಾನಿಲಯದ ಮುಖ್ಯ ವೇದಿಕೆಯಲ್ಲಿ ನಾ ಆಸೀನನಾಗಬೇಕು. ಅಧ್ಯಾಯ ಮೂರು, ಕೊಠಡಿಯಲ್ಲಿನ ಆನೆ. ನನ್ನ ನಿರೀಕ್ಷೆಗೂ ಮೀರಿದ ಸಭಾಂಗಣವದು. ನಾನೂರು ಆಸಕ್ತ ಜನರಿಂದ ತುಂಬ ಹೋಗಿತ್ತು. ವೇದಿಕೆ ಮೇಲೆ ತೆರಳದೆ ಸಿದ್ಧತೆ ಪ್ರಾರಂಭಿಸಿದೆ. ಯಾವಾಗಲೂ ಗೆಳೆಯರನ್ನ ಹಾಗೂ ಹಳೆಯ ವಿದ್ಯಾರ್ಥಿಗಳನ್ನ ನೋಡಿದ ತಕ್ಷಣ ಹಸನ್ಮುಖಿಯಾಗಿ ಮಾತನಾಡ್ತಿದ್ದ ನಾನು ಅಂದ್ಯಾಕೋ ಮೌನವಾಗಿಯೇ ಇದ್ದೆ. ಇದನ್ನ ಜೈ ಗಮನಿಸಿದ್ಲು. ನಾ ಮಾನಸಿಕವಾಗಿ ಉದ್ವೇಗ ಹಾಗೂ ಒತ್ತಡದಲ್ಲಿರುವುದು ಆಕೆಗೆ ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. ಪ್ರೇಕ್ಷಕರಲ್ಲಿ ಗುಸುಗುಸು ಪ್ರಾರಂಭವಾಯಿತು. ಕ್ಯಾನ್ಸರ್ನಿಂದ ಬಳಲುತ್ತಿರುವ ವ್ಯಕ್ತಿ ನೋಡಲು ಹೇಗಿರಬಹುದು ಎಂದು ನೋಡಲು ಬಂದಿದ್ದವರಂತೂ ಈತನ ತಲೆ ಕೂದಲು ನಿಜವಾದದ್ದೇ, ಈತನ ಮಾತಿನಿಂದ ಸಾವಿಗೆ ಎಷ್ಟು ಹತ್ತಿರವಿದ್ದಾನೆ ಎಂದು ತಿಳಿಯಲು ಸಾಧ್ಯವೇ? ಹೀಗೆ ಹಲವು ಗುಸುಗುಸುಗಳು. ಅಂತಿಮವಾಗಿ ಆಯೋಜಕರಿಂದ ನನ್ನ ಉಪನ್ಯಾಸನಕ್ಕೆ ಹಸಿರು ನಿಶಾನೆ ಸಿಕ್ತು. ಹಾಂ, ಅಂದು ನಾನು ಸೂಟ್ ಆಗಲಿ ಟೈ ಆಗಲಿ ನನ್ನ ವೃತ್ತಿಗೆ ಅನುಗುಣವಾದ ಯಾವುದೇ ಉಡುಪನ್ನು ಧರಿಸಿರಲಿಲ್ಲ. ಒಂದು ಶರ್ಟ್ ಹಾಕಿದ್ದೆ ಅಷ್ಟೆ, ಅದು ಟಿ ಶರ್ಟ್. ಪ್ರಪಂಚದ ಕನಸಿನ ಉದ್ಯಾನವನ್ನು ಸಾಕ್ಷಾತ್ಕರಿಸಿ ಸೃಷ್ಟಿ ಮಾಡಿದ್ದ ಡಿಸ್ನಿಲ್ಯಾಂಡ್ನ ಕಲೆಗಾರರು, ಬರಹಗಾರರು ಮತ್ತು ಇಂಜಿನಿಯರ್ಗಳು ಧರಿಸುತ್ತಿದ್ದ ಸ್ವಾಭಿಮಾನ ಮತ್ತು ಗೌರವದ ಸಂಕೇತವನ್ನು ಹೊಂದಿರುವ ಚಿಹ್ನೆ ನನ್ನ ಟಿ ಶರ್ಟ್ ಮೇಲಿತ್ತು. ಉಪನ್ಯಾಸನ ಕೇಳಲು ಬಂದವರಿಗೆ ಧನ್ಯವಾದ ತಿಳಿಸಿ ಕೆಲವು ಹಾಸ್ಯ ಚಟಾಕಿಗಳನ್ನು ಹಾರಿಸಿ ನಂತರ ಎಲ್ರಿಗೂ ಹೇಳಿದೆ, ಇಲ್ಲಿರುವ ಹೆಚ್ಚಿನ ಮಂದಿಗೆ ನನ್ನ ಪರಿಸ್ಥಿತಿಯ ಬಗ್ಗೆ ತಿಳಿದಿಲ್ವೇನೋ. ಕೊಠಡಿಯಲ್ಲಿ ಆನೆಯೊಂದಿದ್ರೆ ಮೊದಲು ಅದನ್ನು ಪರಿಚಯಿಸು. ಇದು ನನ್ನ ತಂದೆ ನನಗೆ ಹೇಳ್ಕೊಟ್ಟ ಪಾಠ. ಈ ಸ್ಕ್ಯಾನಿಂಗ್ ವರದಿನ ನೋಡಿ. ನನ್ನ ಜಠರದಲ್ಲಿ ಹತ್ತು ಕ್ಯಾನ್ಸರ್ ಗೆಡ್ಡೆಗಳನ್ನು ನೀವು ಕಾಣಬಹುದು. ವೈದ್ಯರು ಒಂದು ತಿಂಗಳ ಹಿಂದೆ ಮೂರರಿಂದ ಆರು ತಿಂಗಳು ಮಾತ್ರ ನೀವು ಬದುಕ್ತೀರ ಎಂದು ಹೇಳಿದರು. ಪರದೆಯ ಮೇಲೆ ಜಠರದ ಕ್ಯಾನ್ಸರ್ ಬೃಹತ್ ಚಿತ್ರವನ್ನು ತೋರಿಸ್ದೆ. ಅದರ ಮೇಲೆ ಕೊಠಡಿಯಲ್ಲಿನ ಆನೆ ಎಂದಿತ್ತು. ಕೆಂಪು ಬಾಣಗಳ ಗುರುತಿನ ಸಹಾಯದಿಂದ ಪ್ರತಿಯೊಂದು ಗೆಡ್ಡೆಗಳನ್ನು ತೋರಿಸ್ತಾ ಹೋದೆ.
ಈ ಹೊತ್ತಿಗಾಗಲೇ ನನ್ನಲ್ಲಿ ಹೊಸ ಚೈತನ್ಯ ಮೂಡಿತು. ನಾನು ಕೇವಲ ಕೆಲವೇ ದಿನಗಳ ಅತಿಥಿ ಎಂಬುದು ಯಾರಿಗೂ ಗೊತ್ತಾಗದಷ್ಟು ಉಲ್ಲಾಸ, ಉತ್ಸಾಹ ನನ್ನಲ್ಲಿ ಮೂಡಿತು. ಇವನಲ್ಲಿ ಚಿಂತೆ ಮತ್ತು ದುಗುಡ ಇರುತ್ತದೆ ಎಂದು ಭಾವಿಸಿದ್ದ ಹಲವರಿಗೆ ನಾನು ವಿಷಾದಿಸಿದೆ. ನಾನು ನನ್ನ ಹೆಂಡತಿ ಮತ್ತು ಮೂರು ಮಕ್ಕಳು ಈಗಷ್ಟೇ ಮನೆಯನ್ನು ವರ್ಜೀನಿಯಾದಲ್ಲಿ ಖರೀದಿಸಿದ್ದೀವಿ. ನನ್ನ ಸಂಸಾರದ ಮುಂದಿನ ಜೀವನಕ್ಕೆ ಇದು ಸೂಕ್ತ ಸ್ಥಳ ಎಂದು ಮನೆಯನ್ನು ತೋರಿಸಿದೆ. ಜೈ ಅವಳ ಪ್ರೀತಿಯ ಮನೆ ಮತ್ತು ಆಕೆಯ ಆತ್ಮೀಯ ಸ್ನೇಹಿತರಿಂದ ಹೊರಬರಲು ತಿಳಿಸಿದೆ. ಮಕ್ಕಳನ್ನು ಸಹ ಜತೆಗಾರರಿಂದ ದೂರ ಉಳಿಸಿದೆ. ನನ್ನ ಮರಣ ನಂತರ ಮಕ್ಕಳಿಗೆ ಜೈ ಕುಟುಂಬ ಹಾಗೂ ಸಂಬಂಧಿಕರಿಂದ ಪ್ರೀತಿ ವಿಶ್ವಾಸ ಸಿಗುವಂತಾಗಲಿ ಎಂಬುದು ನನ್ನ ಉದ್ದೇಶವಾಗಿತ್ತಷ್ಟೆ. ಪ್ರೇಕ್ಷಕರಿಗೆ ನಾನು ಸಂಪೂರ್ಣ ಆರೋಗ್ಯವಂತನಾಗಿರುವಂತೆ ಕಾಣ್ತಿದ್ದೆ. ಕಾರಣ ನನ್ನ ದೇಹಕ್ಕೆ ವೈದ್ಯರು ನೀಡಿದ್ದ ರೇಡಿಯೇಷನ್ ಮತ್ತು ಕೆಮೊಥೆರಪಿ. ದೇಹ ಹಗುರವಾಗಿತ್ತು. ಕ್ಯಾನ್ಸರ್ನ ತೀವ್ರತೆ ಕಡಿಮೆಯಾಗಿದೆ ಎಂದು ನನಗನಿಸ್ತಿತ್ತು. ಈ ಕ್ಷಣದಲ್ಲಿ ನಾನು ಅತ್ಯಂತ ಆರೋಗ್ಯವಂತನಾಗಿದ್ದೇನೆ ಎಂದು ನಾನು ಭಾವಿಸ್ಕೊಂಡಿದ್ದೆ. ಬಹುಶಃ ಇಲ್ಲಿರುವ ಎಲ್ಲರಿಗಿಂತ ಹೆಚ್ಚು ಉತ್ಸಾಹ ಮತ್ತು ಆರೋಗ್ಯ ನನ್ನಲ್ಲಿದೆ ಎಂದು ಹೇಳಿ ವೇದಿಕೆಯ ಮಧ್ಯಭಾಗಕ್ಕೆ ಬಂದೆ. ಕೆಲವೇ ಗಂಟೆಗಳ ಹಿಂದೆ ನಾನು ಈಗಿರುವ ಸ್ಥಿತಿಯಲ್ಲಿರುತ್ತೇನೆಂದು ಸ್ವತಃ ನನಗೆ ಅನಿಸಿರಲಿಲ್ಲ. ವೇದಿಕೆಯಿಂದ ನೆಲಕ್ಕೆ ಜಿಗಿದು ಮನಸ್ಸನ್ನು ಸ್ವಲ್ಪ ನಿರಾಳ ಮಾಡಿಕೊಂಡೆ. ಪ್ರೇಕ್ಷಕರ ನಗು ಮತ್ತು ಚಪ್ಪಾಳೆ ನನ್ನೆಲ್ಲ ದುಗುಡಗಳನ್ನು ಶಮನ ಮಾಡಿತ್ತು. ಆಗ ನಾನು ಸಾಯುವ ಹಂತದಲ್ಲಿರುವ ಮನುಷ್ಯನಾಗಿರಲಿಲ್ಲ, ನಾನು ಸ್ವತಃ ನಾನಾಗಿದ್ದೆ. ಅಂತಿಮ ಉಪನ್ಯಾಸ ಪ್ರಾರಂಭವಾಗೇ ಬಿಡ್ತು. ಸಾವಿನ ಸನಿಹದಲ್ಲಿರುವ Randyposh ಹಲವು ದೈಹಿಕ ತೊಂದರೆಗಳನ್ನು ತಾತ್ಕಾಲಿಕವಾಗಿ ಮರೆತು ಉಪನ್ಯಾಸವನ್ನು ಪ್ರಾರಂಭಿಸಿದ. ಆ ಉಪನ್ಯಾಸದಲ್ಲಿ ತನ್ನ ಬಾಲ್ಯದ ಕನಸುಗಳನ್ನು ಯಾವ ರೀತಿ ಎಳೆ ಎಳೆಯಾಗಿ ಬಿಚ್ಚಿಟ್ಟ, ಈ ವಿಚಾರಗಳನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅಲ್ಲಿವರೆಗೂ ನಮಸ್ಕಾರ.